ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಇಲ್ಲಿ ನಿಜವಾಗ್ಲೂ ಕೂಡ ಭಾರ್ಗವಿನ ತುಂಬಾ ಪ್ರೀತಿ ಮಾಡ್ತಿರೋ ಅರ್ಜುನ್ ವಂದನಾ ಜೊತೆ ಎಂಗೇಜ್ಮೆಂಟ್ ಆಗ್ತಾರೆ ಅಪ್ಪನಿಗೋಸ್ಕರ ಅಥವಾ ಅಲ್ಲಿ ಮನೆಯವ್ರಿಗೋಸ್ಕರ ಮದುವೆ ಆಗ್ತೀನಿ ಅಂತ ಒಪ್ಕೊಂಡಿರೋ ಭಾರ್ಗವಿ ಬಂದಿರೋ ಹುಡುಗನ್ನ ಮದುವೆ ಆಗೋದಕ್ಕೆ ಒಪ್ಕೋತಾರ. ಇದೆಲ್ಲದರ ನಡುವೆ ಆರಾಧನಾ ಸುಶಾಂತ್ ಎಂಟ್ರಿ ಕೊಟ್ಟಿದ್ದಾರೆ. ಇವರಿಬ್ರು ಕೂಡ ಸೇರ್ಕೊಂಡಿದ್ದೆ ಅರ್ಜುನ್ ಭಾರ್ಗವಿಗೆ ಮದುವೆಯನ್ನೇ ಮಾಡಿಸ್ಬಿಡ್ತಾರೆ. ಏನಾಗುತ್ತೆ ತಿಳ್ಕೊಬೇಕು ಅಂದ್ರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನ ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ನಿಜವಾಗ್ಲೂ ಕೂಡ ಭಾರ್ಗವಿಗೆ ಮದುವೆ ಮಾಡಬೇಕು ಅಂತ ಅನ್ನಪೂರ್ಣ ಆಲೋಚನೆ ಮಾಡಿದ್ದಾರೆ. ಕಲ್ಪನಾ ಜೊತೆ ಅದೇ ವಿಷಯ ಮಾತಾಡ್ತಾರೆ. ಬಟ್ ಅವಳಿಗೆ ಹುಡುಗ ಬರ್ತಿರೋದನ್ನ ಹೇಳೋದು ಬೇಡ, ಯಾಕಂದ್ರೆ ಹುಡುಗ ಬರ್ತಾನೆ ಅಂದ್ರೆ ಖಂಡಿತ ಮದುವೆ ಈಗಲೇ ಬೇಡ, ನಾನೇನೋ ಒಪ್ಕೊಂಡ್ಬಿಟ್ಟಿದ್ದೀನಿ, ಆದ್ರೆ ಈಗಲೇ ಆಗ್ತೀನಿ ಅಂತ ಒಪ್ಕೊಂಡಿಲ್ಲ ಅಂತೆಲ್ಲ ಕೆತ್ತ ತೆಗೆದು ಬಿಡ್ತಾಳೆ. ಅದೇ ಕಾರಣಕ್ಕೆ ಹುಡುಗ ಬರೋ ತನಕ ಅವಳಿಗೆ ಈ ವಿಷಯನೇ ತಿಳಿಸೋದು ಬೇಡ ಅಂತ ಕಲ್ಪನಾ ಅವ್ರ ಹತ್ರ ಹೇಳ್ತಾರೆ. ಈ ಕಡೆ ಕಲ್ಪನಾ ಅವ್ರು ಕೂಡ ಹೌದು ಅದಕ್ಕೆ ಹಾಗೆ ಮಾಡೋಣ ಅಂತ ಕೂಡ ಒಪ್ಕೋತಾರೆ. ತದನಂತರ ಆಯ್ತಾ ಕಡೆ ಜೆ ಪಿ ಪಾಟೀಲ ಹಾಗೆ ಇಡೀ ಫ್ಯಾಮಿಲಿ ಅರ್ಜುನ್ ಸಮೇತ ಶಕ್ತಿ ಪ್ರಸಾದ್ ಮನೆಗೆ ಬಂದಿದ್ದಾರೆ. ಶಕ್ತಿ ಪ್ರಸಾದ್ ಮನೆಯಲ್ಲಿ ಆಗಿರ್ತಕ್ಕಂಥ ಅರೇಂಜ್ಮೆಂಟ್ಸ್ನ ನೋಡಿದ ನಿಜವಾಗ್ಲೂ ಎಲ್ಲರೂ ಕೂಡ ಎಷ್ಟು ಚೆನ್ನಾಗಿದೆ, ಎಷ್ಟು ಚಂದ ಅರೇಂಜ್ಮೆಂಟ್ಸ್ ಮಾಡಿದಿರಾ ಅಂತ ಕೂಡ ಹೇಳ್ತಿದ್ದಾರೆ. ಇದೆಲ್ಲದರ ನಡುವೆ Arjun happy wedding anniversary uncle ಅಂತ ಹೇಳಿದಾಗ ನಿಜವಾಗ್ಲೂ ಜೆ ಪಿ ಪಾಟೀಲ್ಗೆ ಅಚ್ಚರಿ ಆಗತ್ತೆ. ಏನು ಹ್ಯಾಪಿ ವೆಡ್ಡಿಂಗ್ ಆನಿವರ್ಸರಿನ ಯಾರು ಹೇಳಿದ್ದು ಇವತ್ತು ಶಕ್ತಿ ಪ್ರಸಾದ್ ವೆಡ್ಡಿಂಗ್ ಆನಿವರ್ಸರಿ ಅಂತ? ಶಕ್ತಿ ಪ್ರಸಾದ್ ವೆಡ್ಡಿಂಗ್ ಆನಿವರ್ಸರಿ ಇನ್ನೂ ಕೂಡ ತುಂಬಾ ದಿನ ಇದೆಯಲ್ಲ, ಅದು ಹೇಗೆ ಶಕ್ತಿ ವೆಡ್ಡಿಂಗ್ ಆನಿವರ್ಸರಿ ಆಗತ್ತೆ ಇವತ್ತು ಅಂತ ಹೇಳಿದಾಗ ಎಲ್ರಿಗೂ ಕೂಡ ಅಚ್ಚರಿ ಆಗತ್ತೆ. ಆದ್ರೆ ಇಲ್ಲಿ ಶಕ್ತಿ ಪ್ರಸಾದ್ ಮಾತ್ರ ಹೌದು ಜೆ ಪಿ, ನಾನು ಇವತ್ತು ವೆಡ್ಡಿಂಗ್ ಆನಿವರ್ಸರಿ ಅಂತ ಹೇಳಿನೇ ನಿಮ್ಮನ್ನ ಇನ್ವೈಟ್ ಮಾಡಿದ್ದು, ಆದ್ರೆ ಇಲ್ಲಿ ಬೇರೆದೇ ಇದೆ ಸರ್ಪ್ರೈಸ್ ಅಂತ ಹೇಳ್ತಿದ್ದಾರೆ. ನಿಜವಾಗ್ಲೂ ನನ್ನ ಮಗಳು ವಂದನ ಅರ್ಜುನ ತುಂಬಾ ಅಂದ್ರೆ ತುಂಬಾ ಪ್ರೀತಿ ಮಾಡ್ತಿದ್ದಾಳೆ. ಮದ್ವೆ ತಡ ಆಗ್ತಿರೋದ್ರಿಂದ ಅವಳು ತುಂಬಾ ಕೋಪ ಮಾಡ್ಕೊಂಡು ಸಿಟ್ಟು ಮಾಡ್ಕೊಂಡು ಮಾತು ಬಿಟ್ಬಿಟ್ಟಿದ್ಲು. ಅದೇ ಕಾರಣಕ್ಕೋಸ್ಕರನೇ ನಾನಿವತ್ತು ಯಾರಿಗೂ ಹೇಳ್ದೆ ಈ ಒಂದು ಎಂಗೇಜ್ಮೆಂಟ್ನ ಫಿಕ್ಸ್ ಮಾಡಿರೋದು. ಇಲ್ಲಿ ಆಗ್ತಿರೋದು ನನ್ನ ವೆಡ್ಡಿಂಗ್ ಆನಿವರ್ಸರಿ ಅಲ್ಲ, ಅರ್ಜುನ್ ಮತ್ತೆ ವಂದನಾ ನಿಶ್ಚಿತಾರ್ಥ ಎಂಗೇಜ್ಮೆಂಟ್ ಆಗ್ತದೆ ಅಂತ ಹೇಳ್ತಾರೆ. ಈ ಒಂದು ಮಾತನ್ನ ಕೇಳಿದ ನಿಜವಾಗ್ಲೂ ಆಕಾಶನೇ ತಲೆ ಬಿದ್ದಾಗೆ ಅಂತ ಅನ್ನಿಸ್ಬಿಡುತ್ತೆ ಅರ್ಜುನ್ಗೆ. ಈ ಕಡೆ ಆ ಜಿ ಪಿ ಅಂತೂ ಏನ್ ಮಾತಾಡ್ತಿದ್ಯಾ ಶಕ್ತಿ, ನಿಜವಾಗ್ಲೂ ಇದು ಒಂದ್ ರೀತಿ ಸರ್ಪ್ರೈಸ್ ಆದ್ರೂ ಕೂಡ ನನಗೂ ಕೂಡ ತುಂಬಾ ಇಷ್ಟ ಆಗ್ತದೆ ಈ ಒಂದು ಸರ್ಪ್ರೈಸ್, ಖಂಡಿತವಾಗ್ಲೂ ಎಂಗೇಜ್ಮೆಂಟ್ ನಡಿಬೇಕು ಅಂತ ಕೂಡ ಹೇಳ್ತಾರೆ. ನಂತರ ಇಲ್ಲಿ ಶಕ್ತಿ ಪ್ರಸಾದ್ ಅವರಂತೂ ಅರ್ಜುನ್ಗೆ, ಅರ್ಜುನ್ ನಿನ್ನಪ್ಪ ಹೇಳ್ತಾ ಇದ್ದ ನಿನಗೆ ಎಂಗೇಜ್ಮೆಂಟ್ಗಿಂತ ಮದ್ವೆನೇ ಆಗೋಣ ಅಂತ ಆಲೋಚನೆ ಇತ್ತಂತೆ ಅಂತ ಕೂಡ ಹೇಳ್ತಾರೆ. ಅರ್ಜುನ್ನ ಲಾಕ್ ಮಾಡ್ತಿದ್ದಾರೆ. ಈ ಕಡೆ ಒಂದೇ ದಿನದಲ್ಲಿ ಎಷ್ಟು ಚಂದ ಎಲ್ಲ ಅರೇಂಜ್ಮೆಂಟ್ ಮಾಡಿದ್ರ ನಿಜವಾಗ್ಲೂ ಕೂಡ ತುಂಬಾ ಚೆನ್ನಾಗಿದೆ, ಅಂತರ್ಪಟ ಕಂಪ್ನಿ ಇದೆ ಅಲ್ವಾ ಅಂತ ಕೂಡ ಕೇಳ್ತಿದ್ದಾರೆ ನಿರ್ಮಲಾ ಪಾಟೀಲ್. ಈ ಕಡೆ ಶಕ್ತಿ ಅವ್ರು ಕೂಡ ತುಂಬಾ ಚೆನ್ನಾಗಿದೆ ಅಂದಾಗ ನಿರ್ಮಲಾ ಮೇಡಮ್ ಇದೆಲ್ಲ ಹೇಳಿದ್ದು ನಿಮ್ಮ ಹೆಂಡತಿಯವರ ಸಜೆಸ್ಟ್ ಮಾಡಿದ್ದು ಅಂತರ್ಪಟ ಕಂಪ್ನಿನ ಅಂತ ಹೇಳಿ ಆರಾಧನಾ ಮತ್ತೆ ಸುಶಾಂತ್ ಪರಿಚಯ ಮಾಡಿ ಕೊಡ್ತಾರೆ. ಈ ಕಡೆ ತುಂಬಾ ಚೆನ್ನಾಗಿ ಅರೇಂಜ್ಮೆಂಟ್ ಮಾಡಿದ್ರ, ನೀವೇ ನಮ್ಮ ಮದುವೆಗೂ ಕೂಡ ಇದೇ ರೀತಿಯಾಗಿ ಅರೇಂಜ್ಮೆಂಟ್ ಮಾಡಬೇಕು ಅಂತ ಕೂಡ ಹೇಳ್ತಾರೆ. ಆದರೆ ಇಲ್ಲಿ ಹುಡುಗನ ನೋಡಿದ ಆರಾಧನಾಗೆ ಏನಿದು ಹುಡುಗ ಈ ರೀತಿ ಇದ್ದಾರೆ ಅಂತ ಅನ್ನಿಸ್ತದೆ. ಆ ಕಡೆ ಅರ್ಜುನ ಪ್ರೀತಿಯ ತಂಗಿಯರ್ಗಂತೂ ನಿಜವಾಗ್ಲೂ ಅಣ್ಣ ಬೇರೆಯವ್ರನ್ನ ಪ್ರೀತಿ ಮಾಡ್ತಿದ್ದಾನೆ, ಈ ರೀತಿ ಎಂಗೇಜ್ಮೆಂಟ್ ಅಂದರೆ ಅವನಿಗೆ ಹೇಗೆ ಶಾಕ್ ಆಗಬೇಡ ಅಂತ ಹೇಳಿ ಅನ್ನಿಸ್ತದೆ. ಆದರೂ ಕೂಡ ಇಲ್ಲಿ ಅರ್ಜುನ್ ಏನೂ ಮಾಡ್ಕೊಳ್ಳೋಕೆ ಆಗ್ತಿಲ್ಲ. ಆತ ಕಡೆ ಭಾರ್ಗವಿ ಮನೆಗೆ ಬರ್ತಿದ್ದಾಗೆ ಆಲ್ರೆಡಿ ಹುಡುಗನ ಕಡೆಯವರು ಕೂಡ ಮನೆಗೆ ಬಂದೇ ಬಿಡ್ತಾರೆ. ಇದನ್ನ ನೋಡಿ ಭಾರ್ಗವಿಗೆ ಅಚ್ಚರಿ ಆಗುತ್ತೆ. ಏನಮ್ಮ ಇದೆಲ್ಲ, ನಾನು ಈಗಲೇ ಮದುವೆ ಆಗ್ತೀನಿ ಅಂತ ಹೇಳದ್ ನಾನು ನಿನಗೆ ಈ ರೀತಿ ಮಾಡಿದೆ ಅಂದಾಗ ನೀನು ಸುಮ್ಮನೆ ಬಾ ಭಾರ್ಗವಿ, ನಿನ್ನ ಅಪ್ಪನೇ ಒಪ್ಕೊಂಡಿರೋ ಮದುವೆ ಇದು, ಸುಮ್ಮನೆ ಮಾತಾಡಬೇಡ ನೀನು ಅಂತ ಹೇಳಿ ರೂಮಿಗೆ ಕರ್ಕೊಂಡು ಬರ್ತಾರೆ. ನಂತರ ಹುಡುಗ ಬರ್ತಿದ್ದಾಗ ಭಾರ್ಗವಿನ ಹಾಗೆ ನೋಡಿ ಫಿದಾ ಆಗ್ಬಿಟ್ಟಿದ್ದು. ಅಂಥದ್ರಲ್ಲಿ ಸೀರೆ ಉಟ್ಟು ಅಲಂಕಾರ ಮಾಡಿ ಭಾರ್ಗವಿನ ಕರ್ಕೊಂಡು ಬಂದ ತಕ್ಷಣ ಇಲ್ಲಿ ಹುಡುಗ ಭಾರ್ಗವಿನ ನೋಡಿ ಫಿದಾ ಆಗಿ ಕಳೆದೇ ಹೋಗ್ಬಿಟ್ರು. ಅದರಲ್ಲೂ ಹುಡುಗಂಗೆ ರಾಜ್ಕುಮಾರ್ ಅಂದರೆ ಬಲು ಪ್ರೀತಿ. ಅಂಥದ್ರಲ್ಲಿ ಇಲ್ಲಿ ಅಮ್ಮ ಭಾರ್ಗವಿನೂ ರಾಜ್ಕುಮಾರ್ ಅಭಿಮಾನಿ ಅಂತ ಹೇಳ್ಬಿಟ್ರು. ನೋಡಿದ್ದೆ ಚೆಲುವಿ ಅಂದ ನೋಡಲು ಅನ್ನೋ ಒಂದು ಸಾಂಗ್ನ ಬ್ಯಾಕ್ಗ್ರೌಂಡ್ ಒಂದು ಪ್ಲೇ ಜೊತೆಗೆ ಇಲ್ಲಿ ಕಳೆದೋಗ್ಬಿಟ್ಟ ಹುಡುಗ. ಈ ಕಡೆ ಭಾರ್ಗವಿಗಂತೂ ಇರಿಟೇಟ್ ಆಗ್ತಿದೆ, ಜ್ಯೂಸ್ ಕೊಟ್ಟು ಕೊಟ್ಟು ಕುಕ್ಕರಿಸ್ತಾ ಇದ್ರೆ ಇಲ್ಲಿ ಭಾರ್ಗವಿ ಕಾಫಿ ತುಂಬ ಚೆನ್ನಾಗಿ ಮಾಡ್ತಾಳೆ ಅಂತ ಅಮ್ಮ ಹೇಳಿದ ತಕ್ಷಣ ನನಗೆ ಕಾಫಿ ಬೇಕು ಅಂತಾರೆ. ಕಾಫಿ ಮಾಡ್ಕೊಂಡು ಬರ್ತಾಳೆ ಭಾರ್ಗವಿ, ಸಕ್ಕದಾಗಿದೆ ಕಾಫಿ, ಕಾಫಿಗೆ ಯಾವುದು ಕೂಡ ಸರಿ ಸಾಟಿ ಇಲ್ಲ ಅಂತಾರೆ. ನನಗಂತೂ ಹೋಳಿಗೆ ಅಂದರೆ ತುಂಬ ಇಷ್ಟ ಅಂತ ಹೇಳ್ಬಿಡ್ತಾರೆ. ಈ ಕಡೆ ಭಾರ್ಗವಿಗೆ ಶಾಕ್ ಇದ್ದೀರಾ, ನಡುವೆ ಟೆರೆಸ್ ಮೇಲೆ ಹೋಗೋಣ ಬಾ ಮಾತನಾಡ್ಲಿಕ್ಕೆ ಅಂತ ಹೇಳ್ತಿದ್ದಾಗೆ ಹುಡುಗ ಹುಡುಗಿ ಮಾತಾಡಲಿ, ನಾವು ಮಾತಾಡ್ಕೊಂಡ್ರಾಯ್ತು ಮದುವೆ ವಿಶ್ವನ ಅಂತ ಬ್ರೋಕರ್ ಕೂಡ ಹೇಳ್ತಾರೆ. ಫೈನಲಿ ಹುಡುಗ ಹುಡುಗನ ಕರ್ಕೊಂಡು ಟೆರೆಸ್ ಮೇಲೆ ಹೋಗ್ತಾರೆ. ಟೆರೆಸ್ ಮೇಲೆ ಹೋಗಿದ್ದ ಈ ಕಡೆ ಭಾರ್ಗವಿ ನನಗೆ ಮದುವೆ ಇಷ್ಟ ಇಲ್ಲ ಅಂತಿದ್ರೆ ನನಗೆ ನೀವಂದರೆ ತುಂಬ ಇಷ್ಟ ಅಂತ ಹುಡುಗ ಹೇಳ್ತಿದ್ದಾನೆ. ಜೊತೆಗೆ ಇಲ್ಲ ನಾನು ಕಣ್ಬಿರಿ ಥರ ಜಗಳ ಮಾಡ್ಕೊಂಡು ಬರ್ತೀನಿ, ಪ್ರತಿ ದಿನ ಅಡುಗೆ ಗಿಡ್ಗೆ ಮಾಡೋಕ್ಕೆ ಬರಲ್ಲ, ಕೆಲಸ ಮಾಡೋಕ್ಕೆ ಬರಲ್ಲ ಅಂದಾಗ ಪರವಾಗಿಲ್ಲ, ನಾನು ನೀವು ಜಗಳ ಮಾಡ್ಕೊಂಡು ಬಂದರೆ ಮಿಲ್ಕ್ ಶೇಕ್ ಕೊಡ್ತೀನಿ, ನೀವು ಅಡುಗೆ ಮಾಡಿಲ್ಲ ಅಂದರೆ ನಾನೇ ಮಾಡ್ತೀನಿ, ಮನೆ ಕೆಲಸ ನಾನೇ ಮಾಡ್ತೀನಿ, ನಿಮ್ಮನ್ನು ರಾಣಿ ಥರ ನೋಡ್ಕೋತೀನಿ ಕಣ್ರಿ ಅಂತ ಹೇಳ್ತಾರೆ. ಅಪ್ಪ ಅಮ್ಮನ ಜೊತೆ ನಿಮ್ಮ ಅಪ್ಪ ಅಮ್ಮನ ಜೊತೆ ಇರೋಕೆ ಇಷ್ಟ ಇಲ್ಲ ಅಂದಾಗ ಇವತ್ತಿನ ಕಾಲ ಕಾಮನ್ ಅಲ್ವಾ, ಅದಕ್ಕೆಲ್ಲ ನಾನು ಪ್ರಿಪೇರ್ ಆಗಿದ್ದೀನಿ. ನಿಮಗೆ ಮಗು ಇಷ್ಟ ಇಲ್ಲ ಅಂದರೆ ಪರವಾಗಿಲ್ಲ, ಅನಾಥಾಶ್ರಮದಲ್ಲಿ ಮಗು ತಗೊಳ್ಳೋಣ, ನಾನು ಯಾವುದಕ್ಕೂ ಕೂಡ ಪ್ರಿಪೇರ್ ಆಗಿದ್ದೀನಿ, ಒಳ್ಳೆಯವರ ಊರಲ್ಲಿ ಒಳ್ಳೆತನದಲ್ಲಿ ಬದುಕೋಣ ರೀ ಅಂತ ಹೇಳಿ ಹುಡುಗ ಹೇಳ್ತಿದ್ದಾಗೆ ಭಾರ್ಗವಿಗೆ ಏನು ಮಾಡಬೇಕು ಗೊತ್ತಾಗ್ತಿಲ್ಲ. ಭಾರ್ಗವಿ ಇಷ್ಟೆಲ್ಲ ಮಾಡ್ತಿರೋದೇ ಮನಸ್ಸಲ್ಲಿ ಅರ್ಜುನ್ ಇರೋದ್ರಿಂದ. ಅತ್ತ ಕಡೆ ಅರ್ಜುನ ನಿಜವಾಗ್ಲೂ ನಾನು ಹೇಗೆ ಮದುವೆ ಆಗಲಿ, ಮನಸ್ಸಲ್ಲಿ ಟಗರು ಪುಟ್ಟಿ ಇಲ್ಲ ಅಂದರೆ ತಪ್ಪಾಗುತ್ತೆ, ಈ ವಂದನ ನನ್ನ ಪ್ರೀತಿ ಮಾಡ್ತಿಲ್ಲ, ಹಠಕ್ಕೆ ಮದುವೆ ಆಗ್ತದಾಳೆ, ಅಪ್ಪನ ಮುಂದೆ ಏನು ಮಾಡಲಿ ಅಂತ ಹೇಳಿ ಇಲ್ಲಿ ಅರ್ಜುನ್ ಯೋಚನೆ ಮಾಡ್ತಿದ್ರೆ ಅತ್ತ ಕಡೆ ಆರಾಧನಾ ಸುಶಾಂತ್ ಜೊತೆ ಇವ್ರು ಯಾಕೋ ಹರಿಬರಿಲಿ ಮದುವೆ ಫಿಕ್ಸ್ ಮಾಡಿದ್ದಾರೆ. ದೊಡ್ಡೋರ್ ಮನೆ ಮದುವೆ ಅಂದರೆ ಹರಿಬರಿಲಿ ಮದುವೆ ಫಿಕ್ಸ್ ಮಾಡಿದ್ದಾರೆ ಅಂದರೆ ಖಂಡಿತ ಯಾಕೋ ಇಲ್ಲೇನೋ ಇದೆ ಅನಿಸ್ತದೆ. ಹುಡುಗನ್ನ ನೋಡಿದ್ರೆ ಖಂಡಿತವಾಗ್ಲೂ ಮದುವೆ ಆಗೋ ಸಂಭ್ರಮದಲ್ಲಂತೂ ಇಲ್ಲ, ಖಂಡಿತ ಹುಡುಗಂಗೆ ಮದುವೆ ಇಲ್ಲ, ಇಷ್ಟ ಇಲ್ಲ ಅನ್ನೋ ಕ್ಲಿಯರ್ ಆಗಿ ಮುಖ ನೋಡಿದ್ರೆ ಕಾಣಿಸ್ತದೆ ಅಂದಾಗ ನಮಗೆ ಆಗಬೇಕು ಅಂತ ಹೇಳಿ ಇಲ್ಲಿ ಚ ಸುಶಾಂತ್ ಮಾತನಾಡ್ತಾರೆ, ನಾವು ಇಲ್ಲಿ ತನಕ ಮದುವೆ ಆಗಿರೋದು ಯಾವುದು ಕೂಡ ಈ ರೀತಿ ಆಗಿಲ್ಲ, ಎಲ್ಲ ಸರಿಯಾಗಿದೆಯಾ ಅಂತ ನೋಡೇ ಮದುವೆ ಮಾಡಿರೋದು. ನಾವು ಮದುವೆ ಮಾಡೋ ಮದುವೆ ಯಾವತ್ತೂ ಕೂಡ ನೂರು ಕಾಲ ಚೆನ್ನಾಗಿರಬೇಕು ಅಲ್ವಾ, ಅದಕ್ಕೋಸ್ಕರನೇ ಅಂತ ಆರಾಧನಾ ಹೇಳ್ತಾರೆ. ಸರಿ ಆಯಿತು, ನಾನು ತಿಳ್ಕೊತೀನಿ ಅಂತ ಅರ್ಜುನ್ ಹತ್ರ ಹೋಗ್ತಾರೆ. ನಿಮಗೆ ಈ ಮದುವೆ ಇಷ್ಟ ಇಲ್ವಾ ಅಂತ ಕೇಳಿದಾಗ ಅರ್ಜುನ್ ಹೌದು ಅಂತ ಹೇಳ್ತಾರೆ. ಅಂದಮೇಲೆ ನಿಮ್ಮ ಮನಸ್ಸಲ್ಲಿ ಬೇರೆಯವರೇ ಇದ್ದಾರೆ ಅನ್ಸುತ್ತೆ, ಅದೇ ಕಾರಣಕ್ಕೋಸ್ಕರನೇ ನೀವು ಈ ರೀತಿ ಮಾತಾಡ್ತಿದ್ರ, ಹೋಗಿ ಹೇಳ್ಬಿಡಿ ಎಲ್ವನು ಅಂದಾಗ ಅಷ್ಟು ಸುಲಭ ಅಲ್ಲ ಹೋಗ್ಬಿಟ್ಟು ಹೇಳೋದು ಅಂತ ಅರ್ಜುನ್ ಹೇಳ್ತಾರೆ. ನನ್ನ ಅಪ್ಪನ ಪ್ರೆಸ್ಟೀಜ್ ಹಾಳಾಗತ್ತೆ ಅಂದಾಗ ನೀವು ಕೂಡ ನನ್ನ ಥರನೇ, ಬಟ್ ನೀವು ಸ್ವಲ್ಪ ಡಿಫ್ರೆಂಟು ನೋಡಿ, ನಾನು ಕೂಡ ಇದೇ ರೀತಿ ಅಂದ್ಕೊಂಡಿದ್ದೆ. ಆದರೆ ನಮ್ಮ ಬದುಕಲ್ಲಿ ನಾವು ಇಷ್ಟಪಟ್ಟ ಹುಡುಗಿ ಜೊತೆ ಬದುಕೋದ್ರಲ್ಲಿ ಅಲ್ವಾ ಅರ್ಥ ಇರೋದು. ಖಂಡಿತ ಮದುವೆ ಇಷ್ಟ ಇಲ್ಲದೆ ಇರೋರ್ನ ಆಗಿ ಇಡೀ ಜೀವನ ಅನುಭವಿಸೋ ಬದಲು ಒಂದು ಕ್ಷಣ ಮನಸ್ಸಿನ ಮಾತನ್ನು ಕೇಳಿದ್ರೆ ಎಲ್ಲ ಕೂಡ ಸರಿ ಹೋಗುತ್ತಲ್ವ. ನೀವು ಕೂಡ ನಿಮ್ಮ ಮನಸ್ಸಿನ ಮಾತನ್ನು ಕೇಳಿ, ಖಂಡಿತ ಎಲ್ಲ ಕೂಡ ಸರಿ ಹೋಗುತ್ತೆ ಅಂತ ಹೇಳಿ ಸುಶಾಂತ್ ಮಾತನಾಡ್ತಿದ್ದಾರೆ. ಆ ಕಡೆ ಬೃಂದಾನೇ ಮದುವೆ ಫಿಕ್ಸ್ ಆಗಿರೋದು ಮಾಡಿರೋದು ಅನ್ನೋದನ್ನ ತಿಳಿದಂತಹ ವಂದನ ಬೃಂದಾಗೆ ಫಿದಾ ಆಗ್ಬಿಟ್ಟಿದ್ದಾಳೆ. ತದನಂತರ ಈ ಕಡೆ ಅರ್ಜುನ್ಗೆ ಏನು ಹೇಳಬೇಕು ಗೊತ್ತಾಗ್ತಿಲ್ಲ. ಫೈನಲಿ ಟಗರು ಪುಟ್ಟಿನೇ ನನ್ನ ಮನಸ್ಸಲ್ಲಿರೋದು, ಖಂಡಿತವಾಗ್ಲೂ ಅವಳನ್ನ ಬಿಟ್ಟು ವಂದನನ ಮದುವೆ ಆಗ್ಲಾ ಅಂತ ಹೇಳಿ ಯೋಚನೆ ಮಾಡ್ತಿದ್ದಾರೆ. ಅತ್ತ ಕಡೆ ಆರಾಧನಾಗೆ ಆರಾಧನಾ ಭಾರ್ಗವಿಗೆ ಕಾಲ್ ಮಾಡಿದ್ದಾರೆ. ಕಾಲ್ ಮಾಡಿದೆ, ನಿಮ್ಮ ಮನಸ್ಸಲ್ಲಿ ಪ್ರೀತಿ ಇದೆ, ಯಾಕೆ ಒಪ್ಕೋತಾ ಇಲ್ಲ ನೀವು, ಅರ್ಜುನ ನಿಜವಾಗ್ಲೂ ಪ್ರೀತಿ ಮಾಡ್ತಿದ್ರ ಅಂತ ಗೊತ್ತು ಅಂತ ಹೇಳಿ ಮನಸ್ಸಿನ ಮಾತನ್ನ ಹೊರಗಡೆ ತೆಗಿತಿದ್ದಾಳೆ ಆರಾಧನಾ. ಇತ್ತ ಕಡೆ ಜೆ ಪಿ ಪಾಟೀಲ್ ಅರ್ಜುನ ಕರೆದು ಸ್ಟೇಜ್ ಮೇಲೆ ನಿಂತ್ಕೋ, ಎಂಗೇಜ್ಮೆಂಟ್ ಸಮಯ ಶುರುವಾಯಿತು ಅಂತಾರೆ. ವಂದನಾ ಮತ್ತೆ ಅರ್ಜುನ್ ಎಂಗೇಜ್ಮೆಂಟ್ ಆಗಬೇಕು ಅನ್ನೋದ್ರ ಒಳಗಡೆಯಲ್ಲಿ ಅರ್ಜುನ್ ತಮ್ಮ ನಿರ್ಧಾರವನ್ನು ತಿಳಿಸಿ ಅಪ್ಪನ ಮುಂದೆನೆ ನನಗೆ ಎಂಗೇಜ್ಮೆಂಟ್ ಇಷ್ಟ ಇಲ್ಲ ಅಂತ ಹೇಳ್ಬಿಡ್ತಾರೆ. ಆತ ಕಡೆ ಭಾರ್ಗವಿ ಕೂಡ ತಾನು ಅರ್ಜುನ ಪ್ರೀತಿ ಮಾಡ್ತಿದ್ದೀನಿ ಅಂತ ಒಪ್ಕೋತಾಳೆ. ಈತ ಕಡೆ ಆರಾಧನಾ ಮತ್ತು ಸುಶಾಂತ್ ಇಂಡು ಎಂಟ್ರಿ ಕೊಟ್ಟರು. ಹಾಗಿದ್ರೆ ಮನ್ಸಲ್ಲಿರೋ ಪ್ರೀತಿಯನ್ನ ಹೊರಗಡೆ ತೆಗೆದವರು ಇಬ್ಬರನ್ನ ಕೂಡ ಒಂದು ಮಾಡ್ತಾರೆ, ಇಬ್ಬರನ್ನ ಕೂಡ ಮದುವೆ ಮಾಡಿಸ್ತಾರೆ. ಫೈನಲಿ ಜೆ ಪಿ ಪಾಟೀಲ್ ಶತ್ರು ಬದ್ಧ ವೈರಿ ಅರ್ಜುನ್ನ ಮದುವೆ ಆಗಿ ಜೆ ಪಿ ಪಾಟೀಲ್ ಮನೆಗೆ ಬರ್ತಾಳ ಭಾರ್ಗವಿ, ಕಾದ್ ನೋಡ್ಬೇಕಾ.